ಹೊಳಲ್ಕೆರೆ ಪ್ರವಾಸಿ ಮಂದಿರದಲ್ಲಿಂದು ಎಂಎಲ್ಸಿ ಡಿ.ಟಿ. ಶ್ರೀನಿವಾಸ್ ಅವರು ಶಿಕ್ಷಕರ ಸಭೆ ನಡೆಸಿದ್ದಾರೆ. ಇನ್ನು ಶನಿವಾರ ಬೆಳಗ್ಗೆ 11:30ಕ್ಕೆ ಸಭೆ ನಡೆಸಿದ ಡಿ.ಟಿ. ಶ್ರೀನಿವಾಸ್ ಅವರು ಮುಂದಿನ ವರ್ಷದಿಂದ ರಾಜ್ಯದಲ್ಲಿ ಹಳೆ ಪಿಂಚಣಿ ಯೋಜನೆ ಜಾರಿ ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ನಾನು ವಿಧಾನ ಪರಿಷತ್ ಚುನಾವಣೆಗೆ ಮುನ್ನ ನೀಡಿದ ಭರವಸೆಗಳನ್ನು ಈಡೇರಿಸುವ ಕಾರ್ಯಕ್ಕೆ ಮುಂದಾಗಿದ್ದೇನೆ. 28 ವರ್ಷಗಳ ಕಾಲ ಆಗದ ಕೆಲಸಗಳಿಗೆ ಕೇವಲ 3 ತಿಂಗಳಲ್ಲಿ ಚುರುಕು ನೀಡಿದ್ದೇನೆ. ಇನ್ನು ಶಿಕ್ಷಕರ ಪ್ರಮುಖ ಬೇಡಿಕೆಯಾಗಿರುವ ಹಳೆ ಪಿಂಚಣಿ ಯೋಜನೆ ಜಾರಿ ಬಗ್ಗೆ ಮುಖ್ಯಮಂತ್ರಿಗಳ ಜತೆ ಈಗಾಗಲೇ ಚರ್ಚಿಸಿದ್ದೇನೆ. ಇನ್ನು ಅವರ ಆದೇಶದಂತೆ ಈಗ ಪೂರ್ಣ ಪ್ರಮಾಣದ ಸಮಿತಿ ರಚನೆ ಆಗಿದೆ. ಗ್ಯಾರಂಟಿ ಯೋಜನೆಗೆ ಹೆಚ್ಚು ಹಣ ಬೇಕಾಗಿರುವುದರಿಂದ ಈ ವರ್ಷ ಒಪಿಎಸ್ ಜಾರಿ ಕಷ್ಟ. ಇನ್ನು ಮುಂದಿನ ವರ್ಷ ಹಣಕಾಸು ಲಭ್ಯತೆ ನೋಡಿಕೊಂಡು ಯೋಜನೆ ಜಾರಿಗೊಳಿಸಲಾಗುವುದು ಎಂದು ಡಿಟಿ ಶ್ರೀನಿವಾಸ್ ಅವರು ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಕೆಸಿ ರಮೇಶ್, ಬಿ.ಗಂಗಾಧರ್, ಬಿಸಿಎಂ ಕಲ್ಯಾಣಾಧಿಕಾರಿ ಪ್ರದೀಪ್ ಕುಮಾರ್, ಎ.ಜಯಪ್ಪ, ರಶೀದ್, ದೇವರಾಜ್, ಚಂದ್ರನಾಯ್ಕ್, ರಂಗಸ್ವಾಮಿ, ತಿಮ್ಮೇಶ್, ಕಿರಣ್ ಯಾದವ್, ವೀರೇಶ್, ಮನೋಹರ್, ಚಂದ್ರಶೇಖರ್, ರಂಗಸ್ವಾಮಿ, ಸುರೇಶ್, ಕಾಂತರಾಜ್, ರವಿ, ಶಿವಣ್ಣ ಹಾಗೂ ಕರಿಸಿದ್ದಪ್ಪ, ಜಗದೀಶ್, ರಮೇಶ್ ಹಾಗೂ ನಾಗರಾಜ್ ಅವರು ಹಾಜರಿದ್ದರು.
ಹಾಗಾಗಿ ಇವತ್ತು ಸರ್ಕಾರ ಆರ್ಥಿಕವಾಗಿ ಹಣ ಬನ್ರಿ. ಕೆ.ಸಿ. ರಮೇಶ್ ಅಣ್ಣವರೇ, ಮತ್ತೊಬ್ಬ ರಮೇಶ್ ಅಣ್ಣವರು, ನಮ್ಮ ರಂಗಸ್ವಾಮಿ ಅವರು, ಎಲ್ಲಿ ರಂಗಸ್ವಾಮಿ, ಮತ್ತು ನಮ್ಮ ವರದಿಗಾರ ಕಾಂತಣ್ಣವರೆಲ್ಲ ಇದ್ದೀರಾ. ಇವತ್ತು ಆ್ಯಕ್ಚುಲಿ ಅನಿರೀಕ್ಷಿತ ಭೇಟಿ ಇದು, ಪ್ಲಾನ್ ಇರಲಿಲ್ಲ ಆ್ಯಕ್ಚುಲಿ. ಮಟ್ಟದ ಸಂಘಟನೆ ಆಗಿದೆ. ಜೊತೆಯಲ್ಲಿ ಪ್ರತಿಭಾ ಪುರಸ್ಕಾರ, ಅತಿ ಹೆಚ್ಚು ಅಂಕ ಪಡೆದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನಾನು, DCC ಅವರು, ಪಾರ್ಲಿಮೆಂಟ್ ಮೆಂಬರು ಎಲ್ಲ ಸೇರಿ ಒಟ್ಟಿಗೆ ಇತ್ತು. ತುಂಬ ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಅದನ್ನು ಉಳಿಸ್ಕೊಂಡು ಏನಂದರೆ ಗೆದ್ದು ಎಲ್ಲ ಆಗೋಷ್ಟೊತ್ತಿಗೆ ಸರ್ಕಾರದಲ್ಲಿ ಒಂದಷ್ಟು ಕೆಲಸಗಳು ಮಾಡಿಸುವಂಥದ್ದು. ಈಗ ಎರಡು ವಿಚಾರ ನೀವೆಲ್ಲ ತಿಳ್ಕೊಬೇಕು. ಗೆದ್ದವ್ರಿಗೆ ಹೊಣೆಗಾರಿಕೆ, ಸೋತವ್ರಿಗೆ ಕಮೆಂಟ್ ಮಾಡೋದು ಒಂದೇ ಇರುತ್ತೆ ಅಲ್ವಾ? ಈಗ ನನಗೇನು ಕೆಲಸ ಮಾಡೋಕ್ಕೆ ನೀವು ಗೆಲ್ಸಿದ್ದೀರಿ. ನಾನು ಬಂದರೆ ಸುಮ್ಮನೆ ಬಂದು ನಿಮ್ಮ ಜೊತೆ ಯಾವಾಗ ಮಾತಾಡಿಕೊಂಡು ಇದ್ರೆ ಏನಂತೀರ ಕೊನೆಗೆ ನೀವು, ಅಲ್ವಾ?